ಗುಡ್ ಈವ್ನಿಂಗ್ ಎಲ್ಲರಿಗೂ. ಇವಾಗ ನಾವು ಹೊರಟಿದ್ದೀವಿ, ಎಲ್ಲಿ ಗೊತ್ತುಂಟಾ? ಒಂದು ಫಂಕ್ಷನಿಗೆ, ಗೃಹ ಪ್ರವೇಶಕ್ಕೆ. ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎಲ್ಲರೂ ಹೊರಟಿದ್ದಾರೆ, ಲೆವಿ ಒಬ್ಬನ್ ಬಿಟ್ಟು, ಅವನಿಲ್ಲೇ. ಹಾಗೆ ಹೋಗಿ ಮನೆಯೆಲ್ಲ ನೋಡಿಕೊಂಡು ಊಟ ಮಾಡಿಕೊಂಡು ಬರೋಣ.
ಅದೆಂತದ ಅಷ್ಟು ಗೋಲ್ಡ್ ತಗೊಂಡು ಹೋಗುದು ನಿನ್ನ?
ಗೋಲ್ಡ್ ಗೋಲ್ಡ್ ಮಾರ್ಲಿಕ್ಕೆ ಮಾರ.
ನಾನು ನೋಡಿ ಅಂತ ಇವತ್ತು ತುಂಬ ಚೆನ್ನಾಗಿ ಕಾಣ್ತಿದ್ದೀನಿ.
Fan sir, fan sir, fan sir, fan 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 ಒಂದು ಆಟೋಗ್ರಾಫ್ ಕೊಡ್ತೀರಾ ಸರ್? Madhyama Kutumbha
ಆಟೋಗ್ರಾಫ್ ಟೈಮ್ ಇಲ್ಲ, ಮತ್ತೆ ನನ್ನ ಫೋಟೋಗ್ರಫಿ ತುಂಬ ವ್ಯಾಲ್ಯೂ ಉಂಟು, ಅದಕ್ಕೆ
sir, please sir, please please, ನನಗೆ ಕೂಡ ನಿಮ್ಮ ವ್ಯಾಲ್ಯೂ ಕೊಡಿ ಸರ್.
ನೀನು ಬಿಡುದಾ ಇವತ್ತು?
ನಾನೇ ಬಿಡುದು ಯಾವಾಗಲೂ.
ಏ ಬಾರ ಪ್ಲೀಸ್ ವಿನಣ್ಣ, ಎದ್ದೇಳ ವಿನಣ್ಣ ಪ್ಲೀಸ್ ಅಣ್ಣ, ಎದ್ದೇಳ ವಿನಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಬೇಡ.
ನಿನ್ನೆ ಸಿಕ್ಕುದೇ ಒಂದು ದಿನ, ಅದು ಸಹ ಬಿಡಬೇಡ. ಆಯ್ತು, ಮೈಕು ಆ ಸೊಟ್ಟ.
ಇವಾಗ ಎಲ್ಲರೂ ಕುತ್ಕೊಂಡಿದ್ದೀವಿ. ಇನ್ನು ರೈಟ್ ಪೋಯಿ ಹೋಗುದಿಲ್ಲಿಂದ. ತುಂಬ ದೂರ ಉಂಟು. ತುಂಬ ಅಂದರೆ ಎಷ್ಟು ಉಂಟು ಇಲ್ಲಿಂದ?
ಇಲ್ಲ, ನೈನ್ ಟೆನ್ ಕಿಲೋಮೀಟರ್ ಅಷ್ಟೇ.
ಹಾಂ, ಟೆನ್ ಕಿಲೋಮೀಟರ್ ಉಂಟು. ಸ್ವಲ್ಪ ಈ ಸೈಡ್ ಒಳಗಡೆಯಿಂದ ಹೋಗಬೇಕು. ಆಮೇಲೆ ಸಿಕ್ಸ್ ತರ್ಟಿಗೆ ಅವರದ್ದು ಇದಿತ್ತು, ಆದರೆ ಸ್ವಲ್ಪ ಲೇಟ್ ಆಯಿತು. ಏನು ಮಾಡೋದು, ಲೇಟೇ ಆಗೋದು ಯಾವಾಗಲೂ ನಾವು. ಮೆಲ್ಲ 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 ಮೆಲ್ಲ. ಹಾಂ,
All right, can I see your hands together, everyone?
Okay, ಇವಾಗ ಫಂಕ್ಷನ್ ಸ್ಟಾರ್ಟ್ ಆಗಿದೆ, ಪ್ರೋಗ್ರಾಮ್ ಎಲ್ಲ ನಡೀತಾ ಉಂಟು. ನಮ್ಮದರಲ್ಲಿ ಗೃಹ ಪ್ರವೇಶಕ್ಕೆ ತುಂಬ ಚೆನ್ನಾಗಿ ಮಾಡ್ತಾರೆ. ಕೆಲವರು ಸಿಂಪಲ್ ಇಡ್ತಾರೆ, ಕೆಲವರು ಗ್ರ್ಯಾಂಡ್ ಮಾಡ್ತಾರೆ, ಕೆಲವರು ಇನ್ನೂ ಕೂಡ ಗ್ರ್ಯಾಂಡ್ ಮಾಡ್ತಾರೆ. ಹಾಗೆ ಒಂದೊಂದೇ ಪ್ರೋಗ್ರಾಮೆಲ್ಲ ಇರುತ್ತೆ ಈ ರೀತಿ, ಅದನ್ನು ನೋಡ್ತಾ ಎಂಜಾಯ್ ಮಾಡ್ತಾ ಇರ್ಬೋದು. ಓಕೆ, ಫಂಕ್ಷನ್ ಎಲ್ಲ ಆಯಿತು. ಇವಾಗ ಮನೆ ನೋಡಲಿಕ್ಕೆ ಅಂತ ಬಂದಿದ್ದೀವಿ ನಾವು. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮನೆ. ಎಲ್ಲರ ಕನಸು ಒಂದು ಮನೆ ಇರಬೇಕಂತ ಹೇಳಿ. ಇವತ್ತು ನಾನು ಪ್ರೇ ಮಾಡ್ತೀನಿ ಎಲ್ಲರ ಕನಸು ಬೇಗನೆ ನನಸಾಗಲಿ ಅಂತ ಹೇಳಿ.
ಊಟ ಎಲ್ಲ ಆಯಿತು, ತುಂಬ ಚೆನ್ನಾಗಿತ್ತು ಊಟ. ಹಾಗೂ ಸ್ಟೇಜ್ ಮೇಲೆ ಗೌರವವಾಗಿ ನನಗೆ ಸಪ್ರೇಟಾಗಿ ಅನೌನ್ಸ್ ಮಾಡಿ ಕೂಡ ಕರೆದ್ರು, ತುಂಬ ಖುಷಿ ಆಯಿತು. Thank you so much ನಿಮಗೆ. ಓಕೆ, ಫಂಕ್ಷನ್ ಎಲ್ಲ ಆಯಿತು, ಖುಷಿ ಆಯಿತು. ಈಗ ಹೋಗೋದು ಮನೆಗೆ. ಚೆನ್ನಾಗಿತ್ತು ಮನೆಯೆಲ್ಲ. ಮನೆ ಕಟ್ಟೋದೆಲ್ಲರ ಕನಸಿರುತ್ತೆ. ಅದು ಕನಸು ನನಸಾಗುವಾಗ ಎಷ್ಟು ಖುಷಿ ಆಗುತ್ತೆ, ಆ ಫೀಲ್ ನನಗೆ ಅರ್ಥ ಆಗುತ್ತೆ. ಯಾಕೆಂದರೆ ನಮ್ಮದು ಕೂಡ ರೀಸೆಂಟ್ಲಿ ಆಗಿದಷ್ಟೇ ಅಲ್ವಾ ಮನೆ. ಹಾಗಾಗಿ ಹಾಗೆ ಎಲ್ಲರದ್ದು ಕೂಡ ಮನೆ ಬೇಗನೆ, ಯಾರಿಗೆಲ್ಲ ಆಸೆ ಉಂಟು ನೋಡಿ, ಎಲ್ಲರದ್ದು ಮನೆ ಬೇಗನೆ ಆಗಲಿ. ಮರ್ತೋಯ್ತಾ ನಿಂಗೆ ದಾರಿ?
ಹೌದು ಸರ್, ರಾತ್ರಿ ಅಲ್ಲ.
ಹಾಂ, ಇರುಳುಗನ್ನ ನಿನಗೆ ರಾತ್ರಿ ಜಾಗ ಮಾರಾಟಕ್ಕಿದೆ.
ರಾತ್ರಿ ಎಂತ
ಓಕೆ, ಹೋಗನ್ವಾ? ಊಟ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಹೋಗನ್ವಾ? ಓಕೆ, ಇವಾಗ ಮನೆಗೆ ಬಂದ್ವಿ. ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೀವಿ, ಮತ್ತೆ ಈಗ ಒಳಗೆ ಹೋಗಬೇಕು. ಮತ್ತೆ ಒಳಗೆ ಹೋಗಿ ಎಂತ ಮಾಡ್ಲಿಕ್ಕುಂಟು ಬಿಲ್ಲ. ಇದು ಎಲ್ಲ ಎಷ್ಟು ಜೋರಿದೆ ಅಂದರೆ, ಇದು ವಿನು ತಗೊಂಡು ಬಂದಿದ್ದಲ್ಲ, ವಿನು ಹಾಗೆ ಇದೆ ಅದು.
ನನಗಿಲ್ಲ,
ಜೋರಿದೆ ನಿನ್ನ ಹಾಗೇನೆ ಅದು.
ನಾನು ಪಾಪ.
ಹೌದು, ನೀನು ಪಾಪಿ ನೀನು.
ನೀನು ಪಾಪ, ಹಾ.
ಅಜ್ಜುಬಾಯಿ ಪಾಪಿ. ಹ್ಮ್
ಏ, ನೀನು ಯಾಕೆ ಬರ್ಲಿಲ್ವಾ ಪಜ್ಜು ಫೋಟೋ ತೆಗಿಲಿಕ್ಕೆ?
ಅಲ್ಲಿ ನಾನು ಜ್ಯೂಸ್ ಕುಡಿತಿದ್ದೆ, ಮತ್ತೆ ಒಂದೇ ಸಲ ಇದು ಆ, ಯಾರು ಗೊತ್ತಿಲ್ಲ ಕಪ್ಪು ಕೊಟ್ರು ನಂಗೆ.
ಹಾ ಹಾ,
ನಾನು ಇಟ್ಟು ಬರೋ ಮತ್ತೆ ನೀವು ಮುಂದೆ ಬೇಡ ಅಂತ ಇದು ಕೂತ್ಕೊಂಡೆ.
ನಿಂಗೆ ಅಹಂಕಾರ,
ಅಂಕಲ್ ಎಂತ
ಮುಂದೆ ಬಂದು ಮುಂದೆ ಬರಬೇಕಿತ್ತು ಫೋಟೋ ತೆಗಿಲಿಕ್ಕೆ.
ಆ ಸೈಡಿಂದ ಬರ್ಲಿಕ್ಕೆ ಆಗ್ಲಿಲ್ಲ.
ಅದೇ ಬೇಡ ಅಂತ ಆಯ್ತು.
ಹ್ಮ್
ಹಾಗೆ ನನ್ಗೆ ತುಂಬಾ ಜನ ಬರ್ತಾ ಇದ್ರು.
ಅವು ಜ್ಯೂಸ್ ಕುಡಿತಾ ಇದ್ದಾಳ ಅಂತ ಅಲ್ಲಿ. ನೀವು ಹೋಗಿ, ನಾನು ನಂದು ಕೆಲಸ ಮಾಡ್ತೀನಂತ.
ಅವನು ಜ್ಯೂಸ್ ಕುಡಿಯೋದ್ರಲ್ಲಿ ಬಿಸಿ, ಫೋಟೋನು ಬೇಡ ಏನು ಬೇಡ, ಜ್ಯೂಸ್ ಕುಡಿತಾ ಇದ್ದಾನೆ ಕೂತ್ಕೊಂಡು. ಓಕೆ, ಇನ್ನು ಒಳಗಡೆ ಹೋಗೋದು, ಸ್ವಲ್ಪ ರೆಸ್ಟ್ ಮಾಡೋದು ಇವತ್ತು. ಯಾಕೋ ತುಂಬ ಕಣ್ಣೆಲ್ಲ ಬೆಳಗ್ಗಿಂದ ನೋವಾಗ್ತಾ ಇತ್ತು. ಇಲ್ಲಿ ಇವಾಗ ಸ್ವಲ್ಪ ಕೂಲ್ ಆಗ್ತಾ ಉಂಟು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಈಗ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಗ್ತಾ ಉಂಟು ನಮ್ಮದು. ಇವತ್ತು ಹೊರಗಡೆಯಿಂದ ಬ್ರೇಕ್ಫಾಸ್ಟ್,
ಸಂಡೇ ಅದಕ್ಕೆ,
ಸಂಡೇ ಸಂಡೇ ಹಾಲಿಡೇ. ಏನೆಲ್ಲ ಉಂಟು? ವಡ ವಡ ವಡ
ವಡ ಮತ್ತು ಇಡ್ಲಿ ಮತ್ತೆ ಅಷ್ಟೇ. ಗಾರ್ಡನಿಗೆ ದೋಸೆ ಮತ್ತು ಇಡ್ಲಿ ವಡ, ನಿಮಗೆ ವಡ ಹಾಗೆ ಅಷ್ಟೇ.
ನೀವು ತಿನ್ನಿ ಬನ್ನಿ ಎಲ್ಲರೂ.
ಹ್ಞೂ ಎಲ್ಲಿದ್ದಾರೆ ಅವರು? ಗುಡ್ ಮಾರ್ನಿಂಗ್ ಬಚ್ಚಲು, ಗುಡ್ ಮಾರ್ನಿಂಗ್. ಅಲ್ಲಲ್ಲ ಎದ್ಲಿಕತ್ತಾ ಎದ್ಲಿಕತ್ತಾ
ವಾ.
ಬಾ ತಿನ್ನು, ಬಾ ಬಾ. ಆಯಿತು, ಇವಾಗ ನಾವು ಡಾಕ್ಟರ್ ಹತ್ರ ಹೋಗುದು, ಲಾಸ್ಟ್ ಇಂಜೆಕ್ಷನ್. ಹಾಗೂ ನಮ್ಮ ನಮಗೆ ಇವತ್ತು ವ್ಯಾಕ್ಸಿನ್ ಸಿಗ್ತದೆ.
ಓಕೆ, ಇಂಜೆಕ್ಷನ್ ಎಲ್ಲ ಆಯಿತು. ನಾವೆಂದರೆ ಅದು ಇದು ಇದೆ ನೋಡಿ, ರೇಬಿಸ್ ಇಂಜೆಕ್ಷನ್. ರೇಬಿಸ್ ಇಂಜೆಕ್ಷನ್ಗೆ ರಯ.
ಹ್ಮ್ ವೈ ವೈ.
ಹಾಂ. ಅದು ತಗೊಂಡಿದ್ದು, ಯಾಕೆಂದರೆ ನಾವು ತಗೊಂಡಿರಲಿಲ್ಲ. ಮತ್ತು ಮತ್ತು ನಮ್ಮ ಆಚೆ ತುಂಬ ನಾಯಿ ಇದೆ, ಮತ್ತು ನಮ್ಮದು ಚಿಕ್ಕ ನಾಯಿ ಇತ್ತಲ್ಲ, ಅದು ಕೂಡ ಕೆಲವೊಮ್ಮೆ ಆಟ ಆಡುತ್ತೆ, ಇದು ಮಾಡುತ್ತೆ. ಅದಕ್ಕೆ ಕೂಡ ಇಂಜೆಕ್ಷನ್ ಆಗಿರಲಿಲ್ಲ. ಹಾಗೆ ಐದು ವರ್ಷಕ್ಕೊಮ್ಮೆ ನಿಜವಾಗ್ಲೂ ತಗೊಳ್ತಾರೆ ಎಲ್ಲರೂ, ನಾವು ತಗೊಂಡೇ ಇರಲಿಲ್ಲ. ಹಾಗೆ ಎಲ್ಲ ಫ್ಯಾಮಿಲಿ ಒಮ್ಮೆ ತಗೊಂಡ್ಬಿಡೋಣ ಅಂತ ಹೇಳಿ ಮೊನ್ನೆಯಿಂದ ಸ್ಟಾರ್ಟ್ ಮಾಡಿದ್ದು, ಇವತ್ತಿಗೆ ಎಂಡ್ ಆಯಿತು. ಸುಮಾರು ಜನ ಕೇಳ್ತಾ ಇದ್ರು ಯಾವ್ದು ಇಂಜೆಕ್ಷನ್ ಯಾವ್ದು ಇಂಜೆಕ್ಷನ್ ಅಂತ ಹೇಳಿ. ಅದು ಇಂಜೆಕ್ಷನ್, ಬೇರೆ ಯಾವುದಲ್ಲ.
ಹೇಗೆ?
ಬಾಳೆ ಬಾಳೆಕಾಯಿ ಬಾಪತ್ ಮಾಡಿದ್ದು ನೋಡು, ಬಾಳೆಕಾಯಿ ಬಾಪತ್ ಮಾಡಿದ್ದು ಗೊತ್ತಾಯ್ತಲ್ಲ? ದೊಡ್ಡ ಅದು ದೊಡ್ಡ ಕಾಯಿ ಬರ್ತದೆ ನೋಡು, ಸಾರು ಪದಾರ್ಥ ಮಾಡುವ ಕಾಯಿ, ಅದನ್ನು ಬಾಪತ್ ಮಾಡಿದ್ದು.
ಹಾ, ಅದ ಗ್ರೀನ್ ಗ್ರೀನ್ ಅಲ್ಲ?
ಹಾಂ, ಅದು ಹುಡಿ ಮಾ ಹುಡಿ ನಾವೇ ಮಾಡಿದ್ದು, ಅದನ್ನೇ ಹುಡಿ ಮಾಡಿ ಹಾಕಿ ಬಾಪತ್ ಮಾಡಿದ್ದು.
ಹಾ, ಮನೆಯ ಉಡಿನಿಂದ.
ಮಾಂಸದ ಪದಾರ್ಥದಾಗೆ ಆಗ್ತದೆ ಅದು.
ಹಾ, ಯಾವ್ದು ಬಾಳೆಹಣ್ಣಲ್ಲ?
ಹಾಂ, ಬಾಳೆಹಣ್ಣು ನೋಡು ಹೇಗೆ ಉಂಟು ನೋಡು.
ಹ್ಮ್, ಒಳ್ಳೆ ಉಂಟು.
ನೀನು ಇದು ಹಾಕಬೇಡ.
ಎಂತ ಆಸೆ?
ಹೌದು,
ನಾನು ಹಾಕುದಿಲ್ಲ, ನೀವು ಹಾಕುದದು.
ಎಂತ ಇದು? ರಾಮಫಲ್, ಸೀತಾಫಲ. ನಮ್ದು ಸೀತಾಫಲ, ನಮ್ದು ಸೀತಾಫಲ, ಕೆಲವ್ರದ್ದು ರಾಮಫಲ.
ಸಾರಿಗೆ ಸಾಮಾನಿಗೆ.
ಹ್ಮ್ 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 ನೋಡಿ, ಕಪಲ್ಸ್ ಇಬ್ರು ಈಗ ಬೌಂಡಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ.
ತಿರ್ಗಾಡ್ಲಿಕ್ಕೆ ಹೋಗೋಣ.
ತಿರುಗಾಡ್ಲಿಕ್ಕೆ
ಹ್ಮ್, ತಿರ್ಗಾಡ್ಲಿಕ್ಕೆ. ಎಲ್ಲಿ ಹೋಗುದು ತಿರ್ಗಾಡ್ಲಿಕ್ಕೆ?
ತೊಕ್ಕೊಟ್ಟಿಗೆ.
ಎಂತ ರೆಸ್ಟೋರೆಂಟಾ, ಡಿನ್ನರಾ, ಲಂಚಾ?
ಇಲ್ಲ ಇಲ್ಲ, ಹಾಂ, ಏನಿಲ್ಲ, ಸುನೀತಾ ಆಂಟಿ ಮನೆಗೆ.
ಮತ್ತೆ ಸುನೀತಾ ಆಂಟಿ ಮನೆಗೆ?
ಹ್ಞೂ,
ಓ, ನನಗೆ ಕರೀಲಿಲ್ಲ.
ನಾನು ಕೆಲಸ ಉಂಟಲ್ಲ ನನಗೆ, ಹಾಗೆ.
ಹಾಂ, ಒಂದು ಉತ್ತರ ಕೂಡ ಇಲ್ಲಿ.
ಏ, ನಾನು ಚಪ್ಪಲಿದ್ದಾನೆ ಹಾಕಿಕೊಂಡು ಪರವಾಗಿಲ್ಲ.
ಇಬಿ.
ಮೊನ್ನೆ ನೆನಪಿಲ್ಲ ಮಾರಾಯ, ಮುದುಕಿ ಅಲ್ಲ.
ಹಾಂ, ಅದೆಂತ ವಲ್ಚೆ ಬದಿ ಅದೆಂತ ಹೇಳುದು ಅದಕ್ಕೆ?
ಹಾಂ, ಅದು ಅದು ಬಸಳೆ.
ಹ್ಮ್, ಬಸಳೆ ಕೂಡ ತಕೊಂಡು ಹೋಗ್ತಿದ್ದಾರೆ ನೋಡಿ.
ಹ್ಞೂ, ಈಗ.
ಹಣ
ತಗೋ, ಎಪ್ಪತ್ತುಂಟು, ಎಷ್ಟು ಗೊತ್ತಿಲ್ಲ.
ಬಡ್ಡಿ ಕೊಡಿ, ಬಡ್ಡಿ. ಎಪ್ಪತ್ತು ರೂಪಾಯಿಯಲ್ಲಿ ಎಂತ ಬರ್ತದೆ?
ಎಪ್ಪತ್ತು.
ಯಾವುದು ಕಲರ್?
ಮೆಹಂದಿ ಕಲರ ಒಂದೇ ಇರುದ? ಮೆಹಂದಿ ಪೌಡರ್ ಇರೋದು ಒಂದೇನಾ ಬರೋದು ಮಂಗ?
ಆಯ್ತು, ಸಿಗುವ.
ಬ್ಲ್ಯಾಕ್ ಹೇಳ್ಬೇಡ, ನಾರ್ಮಲ್ ಮೆಹಂದಿ ಅಂತ ಹೇಳು ಆಯ್ತಾ?
ನಾರ್ಮಲ್ ಕಲರ್.
ಬ್ಲ್ಯಾಕ್ ಅಲ್ಲ.
ಎಲ್ಲಿಂದ?
ಇದು ಗಿಡ ನಂದು ಚೆನ್ನಾಗಿದೆ ಅಲ್ಲ? ಒಳಗಡೆ ಇಡುವಂಥದ್ದು ಇದು ಪ್ಲಾಸ್ಟಿಕ್ ಅಲ್ಲ, ಇದು ಒರಿಜಿನಲ್ ಒರಿಜಿನಲ್ ರಾಯ್.
ವಜಿನಲ್. ಹೌದಾ? ನೋಡುವ, ಕಟ್ ಮಾಡಿ.
ಏಯ್ ಮಾಡಬೇಡ, ಗಿಡ ಎಲ್ಲ ನೆಡ್ಲಿಕ್ಕುಂಟು, ಬಾ ಹೊರಗೆ ಬಾ.
ಹ್ಮ್. ಯಪ್ಪ, ಈ ಬಿಸಿಲಲ್ಲಿ
ನಾನು ನಿಮಗೆ ಒಂದು ಒಳ್ಳೆ ಗುಲಾಬಿ ಗಿಡ ತೋರಿಸ್ತೀನಿ, ಬನ್ನಿ.
ಶೀ, ಇಷ್ಟ ಇಲ್ಲ ನನಗೆ ಕೂಡ ಇಷ್ಟ ಇಲ್ಲ, ವ್ಯೂವರ್ಸ್ಗೆ ಕೂಡ ಇಷ್ಟ ಇಲ್ಲ. ಬನ್ನಿ ಹೋಗುವ, ಒಳ್ಳೆ ಇರ್ತದೆ, ಬನ್ನಿ, ತುಂಬ ಚೆನ್ನದು.
ಹ್ಞೂ ಯಾರೋ ನಿಮ್ಗೆ ಅನಿಸಿದೆ
ನಾವೊಂದು ರೀಲ್ ಅಪ್ಲೋಡ್ ಮಾಡ್ತಿದ್ದೀವಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನನ್ನು ಫಾಲೋ ಮಾಡಿ.
ನಿನ್ನನ್ನು ಆಯ್ತಪ್ಪ.
ಇದು ನಮ್ಮ ಗುಚ್ಚಿಗೆ, ಚಿಕ್ಕುಗೆ. ನಾನು ಗುಚ್ಚಿ ಹೇಳೋದು, ಅವರು ಚಿಕ್ಕು ಹೇಳೋದು. ನೋಡಿ ಅಲ್ಲಿ ಹುಡುಕ್ತಾ ಇದ್ದಾರೆ ಅವರು.
ಏಯ್
ಹುಡುಗ, ಅದು ಹುಡುಗ. ಹುಡುಗ ಬಂದ ನೋಡಿ.
ಗಾಳಿ ಜೊತೆ ಆಟ ಆಡ್ತಿದ್ದೆ. ಬೇ ಇವರಿಗೆ ಮಾಡು.
ರಾಯ್ ಅಣ್ಣ ಪುಸ ಬಾ.
ಬೇ.
ನಾನು ಎದುರ್ಲಿಲ್ಲ, ಒಮ್ಮೆ ಹತ್ರ ಬಂದೆ ಅಲ್ಲ, ಅದಕ್ಕೆ ಇದು ಮಾಡಿದ್ದು ನಾನು ಅಷ್ಟೆ.
ಹಾ ಹೌದು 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 ಹೌದು.
ಹಾ
ಎಂತ ಎಲ್ಲಿ
ರಾಯ್ ಎದ್ರಿದ. ತಗ ಗುಚ್ಚು.
ತಿನ್ನಲೋಯ್ ಮಗನೋಯ್, ಹೋಗಲೋಯ್, ತಿನ್ನಲೋಯ್.
ರಾಯ್
ಬಾ ಬಾ.
ಬರ್ತೀನಿ
ನಂಗೆ ಸ್ವಲ್ಪ
ನಿಂಗೆ ಯಾಕೆ ಸ್ವಲ್ಪ ಇರುತ್ತೆ. ಎಣ್ಣೆ ಮೇಷ್ಟ್ರೇ, ಎಣ್ಣೆ ಮೇಷ್ಟ್ರೇ, ಎಣ್ಣೆ ಮಾಡಿ ಬನ್ನಿ.
ಸ್ವಲ್ಪ ಎಣ್ಣೆ ಕೊಡು.
ಎಣ್ಣೆ ಮೇಷ್ಟ್ರು ನಮ್ದು.
ಯಾವ್ದೆಣ್ಣೆ? ಹ್ಮ್ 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 ಅದು ಇದು ದಾಸವಾಳ ಎಂತ ತೋರಿಸ್, ಅದಲ್ಲ ನೀವೆಂತ ತೋರಿಸ್ತಿದ್ದೀರಾ ಅಂತ.
ದಾಸವಾಳ ಹಾಕಿ ಆಯ್ತು. ಹಾ, ಹೂ ತೋರಿಸ್ತೇನೆ ಹೇಳಿದ್ದಲ್ಲ ನಾನು.
ಹ್ಮ್ ಪಾಪ ನಮ್ಮ ಜನ ಕಾಯ್ತಾ ಇದ್ದರು.
ಯಾವ?
ಚಪ್ಪಲ ಸ್ಟೈಲ್ ಸ್ಟ್ಯಾಂಡ್ ಉಂಟು, ಇದು ಉಂಟು, ಆದ್ರೆ ಬಟ್ಟೆ ಇರೋದು ಕೆಳಗಡೆ ನೋಡಿ.
ಎಂತ ಅದು Madhyama Kutumbha
ಲೆವಿ ಲೆವಿ ಹಾಕಿದ್ದ ಅಂತ ಅವನು ಒಂದು ಕ್ಲಿಪ್ ಹಾಕು ಅಂತ ಹೇಳಿದ್ರೆ ಹಾಕ್ಲಿಕ್ಕೆ ಕೇಳಲ್ಲ, ಯಾವಾಗಲೂ ಬಟ್ಟೆ ಕೆಳಗಡೆ ಇರುತ್ತೆ.
ಡ್ಯಾನ್ಸ್ ಮಾಡಿ ಹೋಗುವ.
ಇದು ಚೆನ್ನಾಗಿ ಬಂದಿದೆ ಹೂ ನೋಡಿ. ಮೊನ್ನೆ ನಾನು ಗೊಬ್ಬರ ಹಾಕಿದ್ದು ತೋರ್ಸ ನೋಡಿ, ಚೆನ್ನಾಗಿ ಬಂದಿದೆ ಹೂ.
ಅದಿರ್ಲಿ ಬನ್ನಿ, ಡ್ಯಾನ್ಸ್ ಮಾಡಿ ಹೋಗುವ. Three two one start. ಬಿದಿಲೆ ಬಂದಿಲೆ ಹಾಯ್, ಬಿದಿಲೆ ಬಂದಿಲೆ ಹಾಯ್, ತಂದಿಲಂದಿ ತಂದಿ ತಾನೆ ದುಸ್ತವಿಸ್ತಿನ.
ಹಾಯ್ ರಾಯ್ ರಯ ಅದಲ್ಲ ರಾಯ್, ಇದು ನೋಡಿ ನೇರಳೆ ನೇರಳೆ ಕಲರ್ ಹೂ ನೋಡಿ, ಗುಲಾಬಿ.
ಹಾಂ
ಇದು ತುಂಬ ಅಪರೂಪ ಸಿಗೋದು.
ಸೇಮ್ ಅಲ್ಲ ಇದು ಮತ್ತೆ different.
ಅಲ್ಲ ಅಲ್ಲ, ಅದು ಬೇರೆ.
Different different different.
Same same but different.
No money no honey.
ನೋಡಿ, ಇದು ನೇರಳೆ ಕಲರ್ ಚೆನ್ನಾಗಿದೆ ಅಲ್ವಾ ಹೂವು?
Same same but different.
ಹ್ಞೂ
ನೋಡಿ ಇಲ್ಲಿ ಕಾಣ್ತಾ ಉಂಟು ನೇರಳೆ.
ಇದು ನಮಗೆ ಮಾತ್ರ ಸಿಕ್ಕಿದ್ದು.
ಪರ್ಪಲ್. ಅದು ಕೆಲವರಿಗೆ ಕೆಲವೊಮ್ಮೆ ಇರುತ್ತೆ, ಕೆಲವೊಮ್ಮೆ ಸಿಗೋದಿಲ್ಲ.
ಅದಕ್ಕೆ ಎಷ್ಟು ಜಾಸ್ತಿ ಕೊಟ್ಟಿದ್ದೆ ನಾವು?
ಇಲ್ಲ,
ಎರಡು ಲಕ್ಷ ಅಷ್ಟು ಕೊಟ್ಟಿದ್ದಲ್ಲ. ರೇರ್ ಅದು, ಅದು ನಮ್ಮ ಮನೆಯಲ್ಲಿ ಮಾತ್ರ ಬರೋದು.
ಹೌದೌದು. ಇದು ನೋಡಿ, ಈ ಥರ ಸಹ. ಹ್ಞೂ ಹತ್ರ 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 ಹತ್ರ. ಹ್ಞೂ ಹ್ಞೂ ಲಕ್ಕಿತನ.
ನೋಡಿ
ವಾವ್, ನೋಡಿ ಚೆನ್ನಾಗಿದೆ. ಪ್ಲಾಸ್ಟಿಕ್ ಹೂ ರೀತಿ ಇದೆ ಅಲ್ವಾ?
ಪ್ಲಾಸ್ಟಿಕ್ ಎಲ್ಲ.
ಏ ಸುಮ್ಮನೆ ಸುಮಾರು ಕಲರ್.
ಇದು ಬಿಡ್ಬೇಕಿಲ್ಲ. ಏ, ಇದು ಮತ್ತೆ ಅದು ಸೇಮಾ?
ಅದೇ
ಅಲ್ಲ, ಡಿಫ್ರೆಂಟ್.
ಇದೆಲ್ಲ ಹೇಳಿದ್ದು ನಾನು. ಇದು ಸ್ವಲ್ಪ ಇದಾಗಿದೆ ಇಲ್ಲಿ.
ಇದು ಹೋಗಿದೆ, ಡ್ಯಾಮೇಜ್. ಯಾರು ಹೊಡೆದಿದ್ದಾರೆ.
ಇದು ರಯ, ಇದು ಮತ್ತು ಅದು ಸೇಮ್ ನೋಡಿ. ಗುಲಾಬಿ ಅದೊಂದು ನೆಡಬೇಕು, ಅದು ತುಂಬ ಇದಾಗ್ತಾ ಉಂಟು, ಅದು ನೆಡಲೇಬೇಕು. ಯಾಕೆ ಅದೆರಡು ಒಂದೇ ತಗೊಂಡು?
ಮಳೆ ಬರ್ತದೆ.
ಹೌದು, ಇದೆಲ್ಲ ತಗೊಂಡೋಗ್ಬೇಕು. ಮೆಣಸೆಲ್ಲ ಹೊರಗಡೆ ಉಂಟಾ, ಅದನ್ನೆಲ್ಲ ಹೊರಗಡೆ ಇಡು.
ಅದು ಬಜ್ಜಿ ತಂಡ ಇರ್ಬೋದು.
ಈ ಒಂದು ಕೋತಿಯನ್ನು ಒಳಗಿಡ್ಬೇಕು. ಈ ಕೋತಿಯನ್ನು,
ಏನು ಲೋಯ್? ಹಾ, ಎಂತ ಬೇಕಾ ನಿಂಗೆ?
ಕೋತಿ ನೋಡಿ, ಅದು ಮಾಡ್ತದೆ ನೋಡಿ ಅದು ಕೋತಿ.
ಏಯ್ ಏಯ್ ಬಿಡಲ್ಲೋಯ್.
ಭಾರಿ ಜೋರಿದೆ ಅದು, ಉಪದ್ರನ ಅದು.
ಉಪದ್ರ ಒಂದು ಉಪದ್ರ, ಕಾಲು ಇಡ್ಲಿಕ್ಕಿಲ್ಲ, ಕತ್ತರಿಸಿ ಆಗ್ತದೆ ಅದು.
ಓ, ಇದು ನಾವು ಗೊಬ್ಬರ ಮಾಡಿ ಇಡೋದು. ಇದು ಮೀನಿದ್ದೆಲ್ಲ ಇರುತ್ತಲ್ಲ, ಅದು ಎಲ್ಲ ಹಾಕಿ ಮಣ್ಣು ಹಾಕಿ ಎಲ್ಲ ಇಡೋದು. ಗಿಡಗಳಿಗೆಲ್ಲ ಹಾಕಲಿಕ್ಕೆ ಒಳ್ಳೇದಿದೆ ಅದು ತುಂಬ. ಹಾಗೂ ನೆಕ್ಸ್ಟ್ ಇದು ಯಾವುದು ಗೊತ್ತುಂಟಾ, ಸ್ವಲ್ಪ ಎಂತ ಹೇಳ್ತಾರದು, ಕೈಬೆ ಹಿಂಡಿ ಮತ್ತು
ಬಿಂಡಿ
ಇದು ಆಡಿಂದು ಕುರಿದ್ದು
ಗು
ಕುರಿ ಗೊಬ್ಬರ, ಅದು ಅದೆಲ್ಲ ಮಿಕ್ಸ್ ಮಾಡಿ ನಾವು ಹಾಕಿದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಶೇಂಗಾದ ಹಿಂಡಿ ಉಂಟು ನೋಡಿ, ಶೇಂಗಾದ ಹಿಂಡಿಯನ್ನು ಸ್ವಲ್ಪ ನೆನೆ ಹಾಕಿ ಎರಡು ದಿನ, ಆಮೇಲೆ ಅದನ್ನು ಡೈಲ್ಯೂಟ್ ಮಾಡಲಿಕ್ಕೆ ಉಂಟು, ತುಂಬ ತೆಳ್ಳಗೆ ಮಾಡಿ ಸ್ಪ್ರೇ ಮಾಡಬೇಕು. ಆವಾಗ ಹೂವೆಲ್ಲ ಬೇಗ ಬಿಡುತ್ತೆ. ಇದೆಲ್ಲ ಮಾಡುವುದರಿಂದ ನಾವು ಸಸಿಗಳನ್ನು ನೆಡಬಹುದು, ಸಸಿಗಳನ್ನು ನೆಡಬಹುದು, ಹೂವನ್ನು ಮಾಡಬಹುದು ಹಾಗೂ ಮಾರಬಹುದು,
ಸೊಸೆ ಹಾಗೂ ಹಾಗೂ ಎನ್ವೈರ್ಮೆಂಟನ್ನು ಚೆನ್ನಾಗಿ
ಇಡ್ಬೋದು.
ಅದು ಎನ್ವೈರ್ಮೆಂಟಿಗೆ ಕನ್ನಡದಲ್ಲಿ ಎಂತ ಹೇಳ್ತಾರೆ?
ವಾತಾವರಣ
ಹಾಗೂ ವಾತಾವರಣವನ್ನು
ಅದು ಇಡು, ತಗೋ ಮಣ್ಣು.
ಹಂಗೆ ನೋಡಿ ಕೆಲಸ ಕೊಡುತ್ತೆ ಇಷ್ಟು. ಎಂತ ಎಂತ ಎಂತ
ನೀವು ಮಕ್ಕಳು ಕೆಲಸ ಮಾಡಬೇಕು, ನೀವು ಮಾಡದೆ ಮತ್ತೆ ಯಾರು ಮಾಡೋದು?
ಹಾಂ,
ಇದೆಲ್ಲ ಯಾರಿಗೋಸ್ಕರ? ನಿಮಗೋಸ್ಕರ ನಾವು ಮಾಡೋದು.
ಎಂತ ಗಿಡ
ನಾವು ಸ್ವಲ್ಪ ವರ್ಷ ಇರ್ತೀವಿ ಮತ್ತೆ.
ಗಿಡ ತಗೊಂಡು ನಾನೇನು ಮಾಡಬೇಕು?
ಗಿಡ ಫ್ರೂಟ್ಸ್ ಎಲ್ಲ ಇಲ್ವಾ? ಜಾಗ ಎಲ್ಲ ಇಲ್ವಾ?
ಹಾಂ, ಫ್ರೂಟ್ಸ್ ಇರಲಿ, ಗಿಡ
ಹಾಂ, ಖಾಲಿ ಗಿಡ ಅಲ್ಲ, ಫ್ರೂಟ್ಸ್ ಕೂಡ ನೆಟ್ಟಿದ್ದೀವಿ ನಿಮಗೆ ತಿನ್ನಲಿಕ್ಕೆ.
ಹಣ
ಎಂತ ಹಣ?
ಇಲ್ಲ ಅಲ್ಲ ತರುವ ಅನ್ನ ಅಲ್ಲ, ಅನ್ನ ಅನ್ನ
ಹಣ ಇಲ್ಲ, ಹಣ ಮಾಡೋದಿಲ್ಲ ನಿನ್ನ. ಆ ಅನ್ನ ಬಿನ್ನ ಎಲ್ಲ ಇಲ್ಲ ನಿನ್ನದು, ನಿಮ್ದು ಸಾಕು, ಅಲ್ಲಿಡು.
ಅನ್ನ ಸಾಕು ಅಂತ. ಹಾಂ,
ಹಣ ಮಾಡೋದಿಲ್ಲ ನಿಮಗೆ, ಕಳಿಸಿದೀವಲ್ವಾ?
ಎಂತ ಅನ್ನ ಮಾಡುದು? ಆವ್ ಆವ್ ಆವ್.
ಆಮೆ ಬಂದಿದೆ, ಆಮೆ ಆಮೆ ಆಮೆ.
ಅಲ್ಲೇ ಕೂಲಿರುತ್ತೆ, ಬರ್ಡ್ಸ್ ಅಲ್ಲ ಕೂಲಿರುತ್ತೆ.
ಬರ್ಡ್ಸ್ ಬರುದಿಲ್ಲ. ಹಾಂ
ಮತ್ತು ತೇವಾಂಶ ಹಾಗೆ ಉಳಿಯುತ್ತೆ, ಬಿಸಿ ಬಿಸಿ ಅದರ ಇದಕ್ಕೆ ಬೀಳುವುದಿಲ್ಲ. ಅದಕ್ಕೆ ಇದನ್ನು ಇಡುದು ಹೀಗೆ.
ಹಾಂ, ಎಂತ ಹಾಗೆ ನೋಡುದು ನೀವು?
ನೀನು ಯಾಕೆ ಸ್ಟಾಪ್ ಮಾಡಲಿಕ್ಕೆ ಹೇಳಿದ್ನಲ್ಲ?
ನಾವೀಗ ಮೂವಿ ಹಾಗೆ ಮಾಡುವ, ರೆಡಿ ಅಲ್ಲ?
ಹಾಂ ಹಾಂ,
Three two one. ಒಂದು ಕಿಲೋಮೀಟರ್ ದೂರದಲ್ಲಿ ಒಂದು ಮನೆ ಇತ್ತು. ಇಲ್ಲಿ ಒಂದು ಹೆಂಗಸು ಇತ್ತು. ಈ ಈ ಮನೆಗಿಂತ ವೇ ಮುಖ್ಯವಾಗಿತ್ತು. ಮಕ್ಕಳಿಂದ ಕೆಲಸ ಮಾಡಿ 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 ಮಕ್ಕಳು ಮನೆ ಬಿಟ್ಟು ಓಡಿ ಹೋದ್ರು. ಈ ಒಬ್ಬಟ್ಟಿ ಹೆಂಗಸು ಮನೆಯಲ್ಲಿ ಒಬ್ಬರೇ ದುಡಿತಾ ಇದ್ದಾರೆ. ಈ ಸ್ಟೋರಿಯಲ್ಲಿ ಒಂದು ಟ್ವಿಸ್ಟ್ ಬಂತು. ಒಂದು ವಾಯ್ಸ್ ಕೇಳಿತು, ಅಮ್ಮ ಅಮ್ಮ ಅಮ್ಮ. ಅವನ ಮಗ ಬಂದ. ನಾನು ಬಂದೆ ಅಮ್ಮ, ಈ ಮನೆಯನ್ನು ನೋಡಲು ನಾನು ಬಂದೆ ಅಮ್ಮ.
ಮನೆ ನೋಡಲು ಬಂದಿಯಾ ಕೋಣ ನೀನು? ಮನೆಗೋಸ್ಕರ ಬಂದಿಯಾ, ಆಸ್ತಿಗೋಸ್ಕರ ಬಂದಿಯಾ? ಹೊರಟು ಹೋಗು.
ಆ ಅಮ್ಮನಿಗೆ ಮಗಕ್ಕಿಂತ ಜಾಸ್ತಿ ಆಸ್ತಿ ಮೇಲೆ ಪ್ರೀತಿ ಇತ್ತು. ಆ ಅಮ್ಮ ಆ ಮಗನನ್ನು ಮನೆಯಿಂದ ಹೊರಗೆ ಹಾಕಿದ್ರು. ಈ ಗಿಡ ಮತ್ತೆ ಮನೆಯನ್ನು ತಮ್ಮದೇ ಮಾಡಿದ್ರು. ಎಂಡ್. ಹೇಗಿತ್ತು
ಮಂಗ ನೀನು, ನನ್ನನ್ನು ಒಟ್ಟಾರೆ ವಿಲನ್ ಮಾಡಾಯ್ತಾ ಎಲ್ಲದರಲ್ಲಿ. ಮಂಗ.
ಆಯ್ತಾ ನಿಮ್ಮಿಬ್ಬರು ಜೋಕರ್ಸ್ದು?
ಹ್ಮ್,
ಹಾ, ಏನ್ ಮಾಡ್ತಿದ್ದಿ?
ಸ್ಟೋರಿ? ಸ್ಟೋರಿ
ನಿಮ್ಮ ಮಗ ಉಪದ್ರ ಕೊಡುದು ಮತ್ತೆ.
ಎಂತ ಅವನೊಂದು ಓವರ್ ಆಕ್ಟಿಂಗ್ ಅಂತ ಗೇಟ್ ತೆಗೆದು ನಾ ಬಂದೆ, ಅಲ್ಲೊಂದು ಕಿಕ್ ಹೊಡಿಬೇಕು, ಸೀದಾ ಹೊರಗೆ ಬೀಳ್ತಿದ್ದೆ.
ನಾ ಬಂದೆ ನಿನ್ನ ಚರಣದ ವಿಧವಿ ಓ ದೇವ.
ಹಾಗೆಲ್ಲ ಮರ
ದೇವ ಹೇಳ್ಬೇಡ, ಅಮ್ಮ ಹೇಳು.
ಓ ಅಮ್ಮ, ಅಮ್ಮರೇ ದೇವರು, ಅಮ್ಮ ನಮ್ಮ ದೇವ ಅಲ್ಲ,
ದೇ ದೇವರ ದೆವ್ವ ಎಂತ ದೆವ್ವನ ದೇವರ ಅಮ್ಮ ಎಂತ ಹೇಳು.
ಅದು ಗಾಡ್. ಆ
ತಾಯಿಯೇ ದೇವರು.
ಹ್ಮ್, ತಾಯಿಯೇ ದೇವರು,
ತಂದೆ
ತಂದೆ ಕೂಡ ದೇವರೇ.
ಏನಪ್ಪ
ದೇವತೆನಾ?
ಅದು ಅದು ಸ್ವಲ್ಪ ಹಿಂದೆ ಕೂಡ ದೇವರೇ
ಹ್ಮ್ ಅಲ್ಲಲ್ಲ, ತಂದೆ ಕೂಡ ದೇವರು. ತಂದೆ ಇಲ್ಲದೆ ತಾಯಿ ಇಲ್ಲ, ತಾಯಿ ಇಲ್ಲದೆ ಮಗ ಇಲ್ಲ
ಅಲ್ಲ, ತಂದೆಗೆ ದೇವರಂತ ಎಲ್ಲಿ ಹೇಳಲ್ಲ ಅಲ್ಲ.
ಅಲ್ಲ.
ಆ ತಂದೆದು ಯಾರಿಗೂ ಗೊತ್ತಾಗುದಿಲ್ಲ, ಅವರು ಹಿಂದೆ ಎಷ್ಟು ಮಾಡ್ತಾರೆ ಸ್ಯಾಕ್ರಿಫೈಸ್, ಅದು ಯಾರಿಗೂ ಗೊತ್ತಾಗಲ್ಲ.
ಹ್ಮ್, ಪ್ರೀತಿ.
ತಾಯಿ ಕೂಡ ಮಾಡ್ತಾರೆ ಅಷ್ಟೇ, ತಂದೆ ಕೂಡ ಸಪೋರ್ಟ್ ಇರ್ಬೇಕಲ್ವಾ.
ಈಗ ನೀವು ಯಾವ ಸೈಡ್ ಇದ್ದೀರಾ? ತಂದೆ ಸೈಡ್ ಇದ್ದೀರಾ, ತಾಯಿ ಸೈಡ್ ಇದ್ದೀರಾ?
ನಾನಾ
ಹ್ಮ್,
ನಾನು ಎರಡು ಸೈಡ್ ಕೂಡ ಇದ್ದೀನಿ, ಇಬ್ರು ಬೇಕು.
ನನ್ನ ಸೈಡ್ ಯಾರಿದ್ದಾರೆ?
ತಾಯಿ ಇಲ್ಲದೆ ಮಕ್ಕಳು ಸಫರ್ ಮಾಡ್ತಾರೆ ತುಂಬ.
ಮಕ್ಕಳ ಸೈಡ್ ಯಾರಿದ್ದಾರೆ?
ತಂದೆ ಕೆಲವರು ಇರ್ತಾರೆ, ಆದರೆ ತಂದೆ ಹೆಚ್ಚಾಗಿ ಮತ್ತೊಂದು ಮದುವೆ ಆಗ್ತಾರೆ.
ತಾಯಿ ಆಗಲ್ವಾ?
ತಾಯಿ ಮತ್ತೊಂದು ಮದುವೆ ಆದರೂ ಆ ಮಕ್ಕಳ ಇದುಂಟು ನೋಡಿ, ಅದು ಹೋಗುದಿಲ್ಲ ಅಂತೆ.
ಹಾಂ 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 ಶೇ, ಮತ್ತೆ ತಂದೆಗೆ ಅದು ಹೋಗುತ್ತಾ?
ತಂದೆ ಕೆಲವರು ಕಠೋರ ಇರ್ತಾರೆ,
ಹಾಗೆ ತಾಯಿ ಕೂಡ ಕೆಲವರು ಕಠೋರ ಇರ್ತಾರೆ.
ಇರ್ತಾರೆ, ಇರಲ್ಲ ಅಂತ ಇಲ್ಲ, ಮತ್ತೆ ಎಷ್ಟು
ಫೈಟ್ ಸ್ಟಾರ್ಟ್ ಆಯಿತು, ಫೈಟ್ ನೋಡಿ, ಒಳ್ಳೆ ಫೈಟ್.
ಒಂದು ರೀಸೆಂಟ್ ನಾವು ಒಂದು ಇಲ್ಲಿ ಬ್ಯಾಂಗ್ಳೂರಲ್ಲಿ ಎಲ್ಲಿ ಒಂದು ಗೊತ್ತುಂಟಲ್ಲ, ಒಂದು ಮಗು
ಹೌದು ಇರ್ತಾರೆ
ನಿಮಗೆ ಇದೇ
ಮಗಳು ಸಾಯಿಸಿ ತಾಯಿ
ಇರ್ತಾರೆ ಇರ್ತಾರೆ ಮತ್ತೆ ಇರದೆ.
ಬೇಕಿತ್ತಲ್ಲ, ಕೇಳಿ. ಟಿ ಆರ್ ಪಿ ಕೊಡಿ, ಟಿ ಆರ್ ಪಿ.
ಅದು ಹಾಗಲ್ಲ.
ಆದರೂ ತಾಯಿ ಸ್ವಲ್ಪ ಗ್ರೇಟ್ ಅಲ್ವ?
ಹೌದಾ? ಅದು ನಿಜ ನಿಜ, ಅದು ಹೇಳ್ಬೇಕು.
ಆಯಿತಾ?
ಅದು ಪ್ರೆಗ್ನೆಂಟ್ ಟೈಮ್ ಅದು ತುಂಬ ಇದು,
ಆ
ಕಂಟಿನ್ಯೂ ಕಂಟಿನ್ಯೂ.
ಎಂತ
ಪ್ರೆಗ್ನೆಂಟ್ ಟೈಮ್ ಅದೇ ತುಂಬ ಇದು ಅಲ್ಲ, ಕಷ್ಟ.
ಶೇ, ಫೈಟ್ ಸ್ಟಾಪ್ ಆಗಿ ಬಂತು.
ನೀನು ಸುಮ್ಮನೆ
ಹಾಂ,
ಎಂತ ನಮಗೆ ಫೈಟ್ ಮಾಡಬೇಕು
ಹಾ
ಇಲ್ಲ
ಬಾ,
ಅವನಿಗೆ
ಇಲ್ಲಿ
ನಾವಿಬ್ಬರು ಅವನೊಟ್ಟಿಗೆ ಫೈಟ್ ಮಾಡುವ ಬಾ. ಅವನಿಗೆ ಬಾಡಿ ಹೇಳು ಹೇಳು.
ನಾವು ಫೈಟ್ ಮಾಡ್ತೇವ, ಮಾಡಲ್ಲಲ್ಲ.
ಇದು ನೋಡಿ ಕೆಳಗೆ ಹಾಕಿದೆ,
ನನ್ನ ಗಿಡ ಎಲ್ಲ ಹಾಳು ಮಾಡಿ ಹಾಕಿದೆ ನೋಡಿ,
ಇದರಲ್ಲಿ ಗಿಡ ಇತ್ತಾ?
ಅದ್ರಲ್ಲಿ ಉಂಟು ಮಾರ, ಇದು ಉಂಟು ಎಂತ ಟ್ಯೂಬ್ ಇದು ನೋಡಿ, ಇದು
ಕಾಂಡ
ಓ,
ಇರುವೆ ಬಂದಿದೆ ಫುಲ್ಲು.
ಇದೆಂತ
ಅದು ಚಾಕ್ಲೇಟ್ ಗಿಡ ನೆಟ್ಟಿದ್ದು.
ಈ
ಟ್ಯಾಬ್ಲೆಟಾ ಉಂಟಾ ಅದರಲ್ಲಿ ನೋಡಿ. ಅಮ್ಮ ಹೇಳಿ ಹಾಕಿದ್ದಂತೆ ಉಂಟಂತ ಹೇಳ್ತಾ ಇದ್ರು, ಇದ್ರೆ ಗೆಡ್ಡೆ ಇದೆ ಅಂತ ಹೇಳಿ.
ಆಲೂಗಡ್ಡೆ ಉಂಟು.
ಇಲ್ವಾ? ಇಲ್ಲಿ ಉಂಟಲ್ಲ, ಇದೆಂತ ಇವ ನಾನು ಹಾವು ಅಂತ ಎಣಿಸಿದೆ ಒಮ್ಮೆ.
ಅದು ಹಾಳಾಗಿದೆ,
ಎಂತ ಇದು? ಬೊಂಡ.
ಇದರಲ್ಲಿ ಬರಲ್ವಾ?
ಡೌಟ್.
ಹ್ಞೂ ನೋಡಿ, ಇದು
ಅದು ಯಾವ್ದಾದ್ರು ಒಂದು ಚಿಕ್ಕದಲ್ಲಿ ಒಂದು ನೆಡಿ. ಹ್ಞೂ, ಯಾವುದೋ ಒಂದು ಚಿಕ್ಕದಲ್ಲಿ ನೆಡು ನೋಡು, ಗೊತ್ತಾಗುತ್ತೆ ಬರುತ್ತೆ ಇಲ್ವಾ ಅಂತ.
ಎಂಥದ್ದು?
ಇದರಲ್ಲೇ ನೆಡ್ತೀನಿ.
ಎಂಥದ್ದು?
ಅದೊಂದು ಗಿಡವಾ?
ಫಂಗಸ್ ಬಂದಿದೆ, ಫಂಗಸ್ ಗಿಡ.
ಏ ಬಿಸಾಡಬೇಡುವ ಮಾಡಿ.
ಹಾಂ, ಅದು ಸತ್ತೋಗಿದೆ ಅಲ್ಲ
ಈಗ ಅದು ನನಗೆ ಮಣ್ಣಲ್ಲಿ ಇರಲಿಕ್ಕಿಲ್ಲ ಪ ರಾಯ್, ಅದನ್ನು ತೆಗೆದು ಇದಕ್ಕೆ ಹಾಕು, ಇದಕ್ಕೆ ಹೋಗು, ಈ ಬುಡಕ್ಕೆ ಹಾಕು.
ಸೈಡಿಗೆ. ಇದು ನೋಡಿ ಅಂತೆ ಅವಸ್ಥೆ ನೋಡಿ, ನಮ್ಮ ಡಾಡ ಮಾಡಿದ್ದು. ಸೈಡಲ್ಲಿ ಸ್ವಲ್ಪ ಕಟ್ ಮಾಡಿ ಅಂದರೆ ಇವರು ಶ. ಇವತ್ತು ವೆದರ್ ತುಂಬ ಚೆನ್ನಾಗಿದೆ ಅಲ್ಲ?
ಇಲ್ಲಿ ವೆದರ್ ಚೆನ್ನಾಗಿರ್ತಲ್ಲ.
ಇವತ್ತು ಸ್ವಲ್ಪ
ಅದು ಮಣ್ಣು ಮತ್ತು ಇದು ಎಲ್ಲ ತೆಗೆದು ಇದರ ಬುಡಕ್ಕೆ ಹಾಕು, ಆಯಿತಾ?
ಹ್ಞೂ ಬನ್ನಿ ನಾವು ಒಳಗೋಗುವ. ನಿಮಗೆ ಒಂದು ಮ್ಯಾಜಿಕ್ ತೋರಿಸ್ತೀನಿ. ಆಬ್ರ ಕಡೀಬ್ರಾ ಬೂಮ್ ಉಫ್ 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 ತುಮ್, ಆಬ್ರ ಕಡೀಬ್ರಾ ಬೂಮ್ ಜ್ಯಾ boom boom boom.
A few minutes later.
ಹ್ಮ್ ಸುಸ್ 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 ಬೂಮ್ ದು. ಇಲ್ಲಿ ನೋಡಿ, ನಮ್ಮ ಮನೆಯಲ್ಲಿ ಒಂದು ಕಾಡು ಪ್ರಾಣಿ ಬಂದಿದೆ. ಬೇಗ ಬನ್ನಿ, ಚಾ ಕುಡಿಯೋಣ. ಬೇಗ ಬನ್ನಿ, ಚಾ ಕುಡಿಯೋಣ.
ಟೀ ಕುಡಿಯೋಣ ಬನ್ನಿ.
ಅಮ್ಮ ಬನ್ನಿ, ಚಾ ಕುಡಿಯೋಣ.
ಪೆಟ್ಟು ತಿನ್ನುವ ಮೂಡಲ್ಲಿದೆಯಾ ರಾಯ್ ಬಾಬಾ?
ಹ್ಞೂ, ಇಲ್ಲ ಹೋಗಿ. ಒಯ್ ಒಯ್,
ಅಬ್ಬಾ, ಇದೇನು ಸೆಕೆ ಆಗ್ತಾ ಉಂಟು, ಗಾಳಿಯಲ್ಲಿ ಹೋಯ್ತು.
ದವನ್ ಬಂದಲ್ಲ.
ಇಲ್ಲಿ, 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 ಇಲ್ಲಿ.
ನಿಮಗೆ ನಿಮಗೆ ಏನು ತಂದಿದ್ದೀವಿ ನಾವು.
ಗುಡ್ಡೆಯಿಂದ ತಗೊಂಡು ಬಂದೆ.
ವಾವ್, ಚೆನ್ನಾಗಿದೆ ಇದು, ಕ್ಯೂಟ್ ಇದೆ.
ಅಲ್ಲ, ಮೆಟಲ್ ಇದು.
ಗುಡ್ಡೆಗೆ ಹೋಗಿತ್ತು, ಗುಡ್ಡೆಯಿಂದ ತಗೊಂಡು ಬಂದಿದ್ದು ನಾವು.
ಫುಲ್ ಮೇಲೆ ಹೋಗ್ಬೇಕು ಇಲ್ಲಿಂದ.
ಯಾರು ಏನು ಮಾಡಿಟ್ಟು ತಗೊಂಡು ಬರ್ಲಿಲ್ಲಲ್ಲ ನೀವು?
ಇಲ್ಲ ಇಲ್ಲ,
ಇಲ್ಲ, ಇದು ಉಂಟು.
ಆಮ್ ಜೀಮ್ ಬೂಮ್ ಅಂತ ಹೇಳಿ. ಚೆನ್ನಾಗಿದೆ ಇದು. ತುಂಬ ಓಲ್ಡ ಅಂತ, ರಾಜ ಮಹಾರಾಜರ ಕಾಲದ್ದಿರ್ಬೋದು.
ಅರ್ಧ ಗುಡ್ಡೆಯಲ್ಲಿ ಸಿಕ್ಕಿತ್ತು,
ಎಲ್ಲಿ?
ಅರ್ಧ ಗುಡ್ಡೆಯಲ್ಲಿ.
ಗುಡ್ಡೆಯಲ್ಲಿ ಹೋಗುವ ಅರ್ಧ ವಾಟೆಲ್ಲಿ ಸಿಕ್ಕಿತ್ತು.
ಅರ್ಧ ದಾರಿಯಲ್ಲಿ.
ಹ್ಞೂ
ಹ್ಞೂ, ಹೊರಗಡೆ ಇಡು, ಮತ್ತೆ ಕ್ಲೀನ್ ಮಾಡಬೇಕು. ಓಕೆ, ನಂದು ಸ್ನಾನ ಎಲ್ಲ ಆಯಿತು. ಹೋಗುದಿಲ್ವ ನೀವು? ಬೇಗ ಬೇಗ ಸ್ನಾನ ಮಾಡಿ.
ಹ್ಞೂ
ಇವತ್ತು ಬಿಗ್ ಬಾಸ್ ಫೈನಲ್ ಅಲ್ವಾ?
ಫಿನಾಲೆ.
ಹಿಂದಿ ಹಿಂದಿ ಬಿಗ್ ಬಾಸ್ ಇದು ಫಿನಾಲೆ.
ಹ್ಞೂ.
ಓಕೆ, ಇದೊಂದು ಪೀಸ್ ಇತ್ತು ನಮ್ಮ ಹತ್ರ, ಹಾಗೆ ಇದರದ್ದೇನಾದರೂ ಮಾಡೋಣ ಅಂಥೇಳಿ ಎನಿಸಿದ್ದೀನಿ ನಾನು. ನನ್ನ ಹತ್ರ ಒಂದು ಆರ್ಕಿಡ್ ಗಿಡ ಉಂಟು, ಅದನ್ನು ಇದಕ್ಕೆ ಇದು ಮಾಡೋಣ ಅಂತೇಳಿ. ಫಸ್ಟಿಗೆ ಎರಡು ಹೋಲ್ ತೆಗಿತಾ ಇದ್ದೇನೆ, ಅದರ ಗೋಡೆಗೆ ಇದನ್ನು ಅಂಟಿಸ್ಲಿಕ್ಕೆ ಉಂಟು ನನಗೆ, ಹಾಗಾಗಿ. ಓಕೆ, ಇದನ್ನೀಗ ಎರಡು ಹೋಲ್ ಮಾಡೋಣ, ಮತ್ತು ನೋಡೋಣ ಏನು ಮಾಡೋದು ಅಂತೇಳಿ. ಓಕೆ, ಅದರದ್ದು ಆಗ್ತಾ ಉಂಟು ಈಗ ಕೆಲಸ. ಸ್ವಲ್ಪ ಅದು ಇದು ಉಂಟಾ ಅಂತ ತೆಗಿಬೇಕಾ ನಾನು?
ನೆಕ್ಸ್ಟ್ ತೆಗಿತೀಯಾ?
ಹ್ಞೂ, ಇದೊಂದುಂಟು. ಇದು ನಾವು ಬೀಚಿಂದ ತೊಗೊಂಡು ಬಂದಿದ್ದು, ಇದಕ್ಕೇನಾದರೂ ಮಾಡಬೇಕು. ಚೆನ್ನಾಗಿದೆ ಇದು. ಓಕೆ, ಇದನ್ನೀಗ ಆರ್ಕಿಡ್ ಆರ್ಕಿಡ್ ಗಿಡ ಉಂಟೊಂದು, ಅದನ್ನು ಇಡೋಣ ಅಂತ ಹೇಳಿ.
ಒಂದು ಸೆಕೆಂಡ್.
ಓಕೆ, ಇವತ್ತಿನ ಕೆಲಸ ಎಲ್ಲ ಮುಗೀತು. ಇನ್ನು ನೈಟಿಗೆ ಇವತ್ತು ಬಿಗ್ ಬಾಸ್ ಕೂಡ ನೋಡಲಿಕ್ಕುಂಟು. ಯಾವುದು ಹಿಂದಿದ್ದು ಕನ್ನಡ ಎರಡು ಕೂಡ ನಾವು ಮಿಕ್ಸ್ ಮಿಕ್ಸ್ ಮಾಡಿ ನೋಡ್ತಾ ಇರೋದು. ಹಿಂದಿಯಲ್ಲಿ ಕೂಡ ತುಂಬ ಚೆನ್ನಾಗಿತ್ತು ಈ ಸಲ ಬಿಗ್ ಬಾಸ್, ಹಾಗೆ ಅದನ್ನು ನೋಡಲಿಕ್ಕುಂಟು. ಹಾಗೂ ನಾನು ಈ ವಿಡಿಯೋ ಹಾಕುವಾಗ ಆಗಿರ್ಬೋದು, ಎರಡು ಕೂಡ ಮುಗಿದಿರ್ಬೋದು. ಆದರೆ ಏನಂದರೆ ಶೂಟ್ ಮಾಡೋದು ತುಂಬ ದಿನದ್ದು ಶೂಟ್ ಮಾಡ್ತಾ ಇರ್ತೀವಿ, ಹಾಕುವಾಗ ಒಂದೊಂದು ಒಂದೊಂದು ಹಾಕುವಾಗ ಸ್ವಲ್ಪ ಲೇಟ್ ಆಗುತ್ತೆ ಕೆಲವೊಮ್ಮೆ. ಹಾಗೆ ಇವತ್ತು ತುಂಬ ಖುಷಿ ಆಯಿತು, ಗಿಡಗಳದ್ದು ಸುಮಾರು ಕೆಲಸ ಆಯಿತು, ನಿಮ್ಮ ಜೊತೆ ಕೂಡ ಮಾತಾಡಿದ್ದೆ ಸುಮಾರು. ರಾಯ್ ತುಂಬ ತಲೆ ತಿಂದ ನಂದು ಇವತ್ತು, ಅವನದು ಡೈಲಿ ಕೆಲಸ ಅದು ಬಿಡಿ. ಹಾಗೂ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ take care, bye bye and good night.